ಈ ಸೊತ್ತು ಈ ಸೊತ್ತು ಅಂತ ಹೇಳ್ತಾರೆ. ಅದೇನು ಯಾವ ಸೊತ್ತೋ ನನಗಂತೂ ಅರ್ಥ ಆಯ್ತಾ ಇಲ್ಲ. ಇವ್ರದ್ದು ಉಸ್ತುವಾರಿಯವರು ಇದ್ದಾರೆ, ಮುಖ್ಯಮಂತ್ರಿಯವರು ಇದ್ದಾರೆ, ಏನೆಲ್ಲ ಸತ್ತೋಗ್ಬಿಟ್ಟಿದ್ದಾರೋ ಬದುಕಿದಾರೋ ಅನ್ನೋದೇ ಗೊತ್ತಾಯ್ತಾ ಇಲ್ಲ. ಇಲ್ಲ ಅವರು ಅರಮನೆ ಏನಾದ್ರು ಭದ್ರ ಮಾಡ್ಕೊಳ್ಳೋಕೆ ಏನಾದ್ರು MP ಆದ್ರೋ ಏನೋ ಅದು ಗೊತ್ತಿಲ್ಲ. ಈ ಸರ್ಕಾರ ಯಾಕೆ ಬತ್ತೋ ಅನ್ನಿಸ್ಬಿಟ್ಟಿದೆ ಸರ್. ಇವ್ರಿಗೆ ಭಾಗ್ಯ ಕೊಡೋ ಯೋಗ್ಯತೆನೇ ಇಲ್ಲ. ಗಂಡಸರಿಗೆ ತಿಥಿ ಭಾಗ್ಯ ಮಾಡ್ತಾವ್ರೆ, ಅವ್ನು ತಿಥಿ ಎತ್ತಕ್ಕೆ ಗ್ಯಾರಂಟಿ ಯೋಜನೆ. ಇವನು ಇರೋ ಬದಲು ಸಾಯೋದು ಒಳ್ಳೇದಪ್ಪ ಈ ಮುಖ್ಯಮಂತ್ರಿ. ನಾನೀಗ ಒಂದು ಮನೆ ಕಟ್ಟಿದ್ದೀನಿ, ನನ್ನ ಮಕ್ಕಳಿಗೆ ಒಂದು ಎಜುಕೇಷನ್ ಕೊಡಿಸ್ಬೇಕು, ಒಂದು ಲೋನ್ ತಗೋಬೇಕು ಅಂತ ಓಡಾಡ್ತಾ ಇದ್ದೀನಿ. ಈ ಸೊತ್ತು ಈ ಸೊತ್ತು ಅಂತ ಹೇಳ್ತಾರೆ. ಅದೇನು ಯಾವ ಸೊತ್ತೋ ನನಗಂತೂ ಅರ್ಥ ಆಯ್ತಾ ಇಲ್ಲ ಇವ್ರದ್ದು. ಆದ್ದರಿಂದ ಇವರು ಏನು ಸೊತ್ತು ಮಾಡ್ತಾಯಿದ್ದಾರೋ, ಎಲ್ಲೋದ್ರು ಅಲ್ಲಿ ಇನ್ನೂ ವಯಸ್ಸಿಲ್ಲ ವಯಸ್ಸಿಲ್ಲ ಅಂತ ಹೇಳ್ತಾರೆ. ಇಲ್ಲಿ ನೋಡ್ರೆ ವಯಸ್ಸಿದ್ವಿ, ಅಲ್ಲೋಗಿ ಅಲ್ಲೋಗಿ ಈ ಸೊತ್ತು ಮಾಡಿಸ್ಕೊಬನ್ನಿ, ನೀವು ರಿಜಿಸ್ಟ್ರ್ ಮಾಡ್ತೀವಿ ಅಂತಾರೆ. ಎಲ್ಲಿಂದ ಮಾಡೋದು ನಾವು? ಇವ್ರು ಇದ್ದಕ್ಕಿದ್ದಂಗೆ ಎಲ್ಲ ನಿಲ್ಲಿಸ್ಬಿಟ್ಟು ಪಬ್ಲಿಕ್ಕಿಗೆ ಯಾಕೆ ತೊಂದರೆ ಕೊಡ್ತಾಯಿದ್ದಾರೋ ನನಗಂತೂ ಗೊತ್ತಿಲ್ಲ. ಪಬ್ಲಿಕ್ಕಿಂದ ಇವ್ರಿಗೆ ಏನಾದ್ರು ತೊಂದರೆ ಆಗಿ ಮಟ್ಟಿ ಮಾಡಿದರೆ, ಟ್ಯಾಕ್ಸ್ ಕಟ್ಟಿಲ್ಲ ಮಟ್ಟಿಲ್ಲ ಮಾಡಿಲ್ಲ ಅಂದರೆ ಇವೆಲ್ಲ ತೊಂದರೆ ಕೊಡಬೇಕು. ಅದು ಬಿಟ್ಟು ಏನು ಪಬ್ಲಿಕ್ಕಿಂದ ಏನು ತೊಂದರೆ ಆಗದೇ ಇವ್ರು ಯಾಕೆ ಈ ಥರ ತೊಂದರೆ ಕೊಡ್ತಾಯಿದ್ದಾರೋ ಇದು ಸರ್ಕಾರದವರು ನಮಗಂತೂ ಗೊತ್ತಿಲ್ಲ. ಹೆಸರು ಹೇಳೋದಕ್ಕೆ ಎಲ್ಲರೂ ಇದ್ದಾರೆ ಮೈಸೂರಲ್ಲಿ, ಉಸ್ತುವಾರಿಯವರು ಇದ್ದಾರೆ, ಮುಖ್ಯಮಂತ್ರಿಯವರು ಇದ್ದಾರೆ, ಮತ್ತು ಎಲ್ಲ ಥರ ಮಿನಿಸ್ಟರ್ಸ್ಗಳು ಎಲ್ಲ ಇದ್ದಾರೆ. ಏನೆಲ್ಲ ಸತ್ತೋಗ್ಬಿಟ್ಟಿದ್ದಾರೋ ಬದುಕಿದಾರೋ ಅನ್ನೋದೇ ಗೊತ್ತಾಯ್ತಾ ಇಲ್ಲ. ದಯವಿಟ್ಟು ಇದನ್ನು ಆದಷ್ಟು ಬೇಗ ಇದನ್ನು ಸಮಸ್ಯೆನ ಬಗೆಹರಿಸೋಕ್ಕೆ ಒಂದು ನಿಮ್ಮ ವಾಹಿನಿಯಿಂದ ಇದು ಮಾಡಿ ಸರ್. ನಾನು ಒಂದು 6 ತಿಂಗಳಿಂದ ಅಲಿತಾನೇ ಇದ್ದೀನಿ ಸರ್. ಇದು ಬರೀ ಈ ಸೊತ್ತು ಈ ಸೊತ್ತು, ಅದೇನೋ ಡಿಜಿಟಲ್ ಅಂತಾರೆ, ಯಾವ ಡಿಜಿಟಲ್ಲು ಇಲ್ಲ, ಏನೂ ಇಲ್ಲ. ಹೋಗೋಣ ಹೋದ ಪುಟ್ಟ ಬಂದ ಪುಟ್ಟ ಅನ್ನಂಗಾಗಿದೆ. ಇಲ್ಲಿ ನಾವಿಲ್ಲೇ ವಿಜಯನಗರದವರು ಸರ್. ಬಂದು ಬಂದು ಹೋಯ್ತಾನೆ ಇದ್ದೀವಿ, ಪಬ್ಲಿಕ್ಕಾಗಿ ಹೋಗ್ತಾನೆ ಇದ್ದೀವಿ, ಏನೂ ಆಗ್ತಾಯಿಲ್ಲ. ನಮ್ಮ ಎಜುಕೇಷನ್ ತೊಂದರೆ ಆಗ್ತಾಯಿದೆ ಇಲ್ಲಿ ನಮ್ಮ ಮನೆ ಮೇಲೆ ಸರ್. ಲೋನ್ ತಗೋಬೇಕು ಅಂತ ಇದ್ದೀವಿ, ಏನೂ ಆಯ್ತಾಯಿಲ್ಲ, ಏನೂ ಮಾಡ್ತಾಯಿಲ್ಲ. ಏನು ಮಾಡೋದು ಇದು? ಹೆಸ್ರು ಹೇಳೋಕ್ಕೆ ಅವು ಇವರು MP ಅವರಿದ್ದಾರೆ, ಏನು ಮಾಡ್ಕೊಳಕ್ಕೋ ಗೊತ್ತಿಲ್ಲಪ್ಪ ಅವರು. ಇಲ್ಲ ಅವರು ಅರಮನೆ ಏನಾದ್ರು ಭದ್ರ ಮಾಡ್ಕೊಳಕ್ಕೆ ಏನಾದ್ರು MP ಆದರೂ ಏನೋ ಅದು ಗೊತ್ತಿಲ್ಲ ಅವರು. ಈಗ ಬೈಬಾರ್ದು, ಅವ್ರ ತಾತ ಅವರು ಅವ್ರ ಮುತ್ತಾತ ಅವರು ಅಂತೆ ಮಾಡಿದ್ದು ಇದನ್ನೆಲ್ಲನೂ, ಇದನ್ನೆಲ್ಲ ಸಂಸ್ಥೆನ. ಆದರೆ ಬೈದರೆ ತಪ್ಪಾಗುತ್ತೆ. ಏನು ಮಾಡಿ ಬೈದೆ ಹೋದರೆ ವಿಧಿ ಇಲ್ಲ. ಮನೆಯಿಂದ ಈಚೆ ಬರಬೇಕು, ಕೇಳಬೇಕು ಬಂದು. ಟೇಬಲ್ ಕೊಟ್ಟವರಂತೂ ಯಾರೂ ಇಲ್ಲ. ಬೆಳಗ್ಗೆ ಎದ್ರೆ ಬರ್ತಾರೆ, ಅಚ್ಚುಕಟ್ಟಾಗಿ ಓಡಾಡ್ಕೊಂಡಿರ್ತಾರೆ. ಅಲ್ಲಿ ಬರ್ತಾರೆ, ಟೀ ಅಂಗಡಿ ಎದುರುಗಡೆ ಇದೆ ಅಂದ್ಬಿಟ್ಟು ಬೆಳಗ್ಗೆ 11:30ಗೆ ಒಂದು ಟೀ ಕುಡ್ಕೋತಾರೆ, ಹೋಯ್ತಾರೆ. 11:30ಗೆ ಒಂದು ಬಂದು ಟೀ ಕುಡಿತಾರೆ, 12:30ಗೆ ಊಟಕ್ಕೆ ಹೋಯ್ತಾರೆ. ತಿರ್ಗಾ 2 ಗಂಟೆ ಒಳಗಡೆ ಬರ್ತಾರೆ, ಆರಾಮಾಗಿ ಅಲ್ಲೆಲ್ಲ ಗುಡ್ಡೆ ಹಾಕೊಂಡು ಕೂತಿರ್ತಾರೆ ಎಲ್ಲರೂ. ಜನಕ್ಕಂತೂ ಅನಾನುಕೂಲ ಆಗಿದೆ ಸರ್. ಈ ಸರ್ಕಾರದವ್ರು ಬಂದು ಈ ಸರ್ಕಾರ ಯಾಕೆ ಬತ್ತೋ ಅನ್ನಿಸ್ಬಿಟ್ಟಿದೆ ಸರ್. ಈ ಸರ್ಕಾರ ಬರದೇ ಹೋದರೂ ಆಯ್ತಿತ್ತು. ದಯವಿಟ್ಟು ಆದಷ್ಟು ಬೇಗ ಈ ವಾಣಿಲಿ ಇದು ಮಾಡಿ ಸರ್. ಹಾಂ, ಯಾಕೆ ಬೇಕಾಯ್ತು? ಯಾವ ಇವ್ರಿಗೆ ಭಾಗ್ಯ ಕೊಡೋ ಯೋಗ್ಯತೆನೇ ಇಲ್ಲ. ಗಂಡಸರಿಗೆ ತಿಥಿ ಭಾಗ್ಯ ಮಾಡ್ತಾವ್ರೆ, ಹೆಂಗಸರಿಗೆ ಮನೆ ಬಿಟ್ಟು ಊರೆಲ್ಲ ಸುತ್ತ ಭಾಗ್ಯ ಮಾಡಿದ್ದಾರೆ. ಏನು ಪ್ರಯೋಜನ ಆಯಿತು? ಇವ್ರು ಏನು ಪ್ರಯೋಜನಕ್ಕೋಸ್ಕರ ಇವರು ಭಾಗ್ಯ ಮಾಡ್ತಾವ್ರೆ? ಹೇಳ್ಕೊತಾವ್ರೆ, ಅದೇನೋ ಇಷ್ಟಿಟ್ಟಾಗಲ ಇದು ಹಿಡ್ಕೊಂಡು ಇದು ಹಿಡ್ಕೊಂಡು ಹೇಳ್ತಾನೆ, ಆ ಭಾಗ್ಯ ಕೊಡ್ತಾ ಈ ಭಾಗ್ಯ ಕೊಡ್ತಾ ಇದ್ದೀವಿ ಅಂತ. ಗ್ಯಾರಂಟಿ ಯೋಜನೆ ಏನು ಗ್ಯಾರಂಟಿ ಯೋಜನೆ? ಅವ್ನು ತಿಥಿ ಎತ್ತಕ್ಕೆ ಗ್ಯಾರಂಟಿ ಯೋಜನೆ ಅಷ್ಟೇ. ಇವನು ಇರೋ ಬದಲು ಸಾಯೋದು ಒಳ್ಳೇದಪ್ಪ ಈ ಮುಖ್ಯಮಂತ್ರಿ.